ಸಾವಂತ ಸಾವಂತ ಎಲ್ಲಿದೆಯೇ? ಅಯ್ಯೋ ಇಲ್ಲೇ ಇವು ನಿನ್ನ ಒತ್ತಿದೆ ಸುಮ್ಕೆ ಮನೆ ಕಳೋ ಮಾರಾಯ ತಾಗೆ. ಮಾತಾಡ್ಸ್ಬೇಡ ಮಾತಾಡ್ಸ್ಬೇಡ ಅಂದ್ರೆ ಮಾತಾಡ್ಸಿ ಯಾಕೆ ಹಿಂಗೆ ಬೇದಿಯಾಗಂಗೆ ಮಾಡಿಯೇ?
ಅಣ್ಣ ಅಣ್ಣ ಎಲ್ಲಿದ್ದೀ ಅಣ್ಣ? ಅಣ್ಣ ಮನೆಗೆ ಹಂಗಣ ಹೋಗೋದು? ಅಯ್ಯೋ ಅಲ್ಲಿ ತಗೊಂಡಾನಿ ಅಡ್ಡದಿಡ್ಡಿ ಉಂಡ್ಬಿಟ್ಟು ಇವತ್ತು ನಮ್ಮ ಪರಿಸ್ಥಿತಿ ಹಿಂಗೆ ಆಗೋದಲ್ಲ ಅಣ್ಣ.
ಅಯ್ಯೋ ಬೇಡ ಬೇಡ ಅಂದ್ರೆ ಇಟ್ಬಿಟ್ಟು ನನ್ನ ಈ ಪರಿಸ್ಥಿತಿ ತಂದ್ಬಿಟ್ರಲ್ಲಪ್ಪ. ಅಯ್ಯೋ
ಲೇ ಇದೆಯೋ ಸತ್ತೋಗಿದ್ದಿಲೇ, ಇದೆಯೋ ಸತ್ತೋಗಿದೆಯೋ ಲೇ?
ಅಯ್ಯೋ ಸುಮ್ಮನೆ ಕಮರ ಎತ್ತಾಗೆ. ಅಯ್ಯೋ ಮಾತಾಡ್ಸ್ಬೇಡ ಕಣಪ್ಪ, ಮಾತಾಡ್ಸ್ಬೇಡ. ಅಯ್ಯೋ ಇದು ಬೇರೆ ಬುಂಡೇರು ಅಲ್ಲ, ಇಲ್ಲೆಲ್ಲ ಏತ್ರಂಪ ಇಟ್ಸ್ಬಿಟ್ಟಿವಿ. ಇನ್ನು ಬಂದರೆ ಸುಮ್ಮನೆ ಬಿಟ್ಟಾಳ, ಸುಮ್ಮನೆ ಬಿಟ್ಟಾಳಪ್ಪ ನಮ್ಮನ್ನ. ಅಯ್ಯೋ ಎದಳಕ್ಕೂ ಆಯ್ತೇ ಇಲ್ಲ. ನಿಮ್ಮ ಕಾಲು ಕಟ್ಕೋತೀನಿ, ಯಾರು ಹಿಡ್ಕೊಂಡು ಕರ್ಕೊಂಡೋಗಿ ಮನೆ ತಲುಪಿಸೋಡ್ರಪ್ಪ. ನಿಮ್ದು ಅಮ್ಮಯ್ಯ ನಿಮ್ಮ ಕಾಲು ಕಟ್ಕೋತೀನಿ ಕಣ್ರಪ್ಪ, ನಿಮ್ಮ ಕೈ ಮುಗಿತೀನಿ.
ಅಯ್ಯೋ ಅಯ್ಯೋ ನಾನು ಸುಮ್ಮನಿದ್ದವನು ಯಾಕೋ ದೇಶಾಂತರ ಹೋಗಿದೆ ಅಲ್ಲೇ ಅಂತಾನೆ ಬಿಟ್ಟು ಇಲ್ಲಿಗೆ ಯಾಕಪ್ಪ ಬಂದೆ ಸಾಯಕ್ಕೆ? ನಾನೇ ಸುಮ್ಮನೆ ಇರ್ದ ಕಿರ ಬಿಟ್ಕೊಂಡಂಗೆ ನನ್ನ ಮಗ ಸೀಮಂತ ಶಾಸ್ತ್ರ ಮಾಡು ಅಂತಿದೆ, ತಪ್ಪಾಯ್ತು ಕಂದ್ಬಿಡತ್ತಾಗೆ. ಅಯ್ಯೋ ಅಡುಗೆ ಯಾಕೋ ಪುಣ್ಯಾತ್ಮ ಯಾಕೆ ಜಾಸ್ತಿ ಮಾಡಿಸಿದೆ ನೀನು? ಅಯ್ಯೋ
ಅಯ್ಯೋ ಸುಮ್ಮನೆ ಕಳ ಮರ ಎತ್ತಾಗೆ ಏನತ್ತಾಗೆ. ಅಯ್ಯೋ ನನಗೆ ಎದಾಳಕ್ಕಾಯ್ತಾರ, ನನ್ನ ಕಷ್ಟ ಭಗವಂತನ ಪ್ರೀತಿ ಆಗದೆ. ಯಾಕಾರು ಬಂದ್ನು ಹೆಂಗೋ ಕಣ್ಣು ಮರೆಯ ದೂರದಲ್ಲಿದ್ದೇ ಇದ್ದಾನೆ ಬಿಟ್ಟು ಯಾಕಾರು ಬಂದ್ನು ಅಂತ ನನಗೆ ಅನ್ನಿಸ್ತಾ ಕುಂತದೆ. ನನ್ನ ಕಷ್ಟ ಭಗವಂತ ಪ್ರೀತಿ. ಸುಮ್ಮನೀರು ಅಂದರೆ ಏನೇನೋ ಮಾತಾಡಿ ಹುಚ್ಚು ಬರ್ಸ್ಬೇಡಿ, ಸುಮ್ಮನೆ ಕಳಿ ತಗೆ ಮನೆ ಕಳಿ.
ಅಯ್ಯೋ ಅಯ್ಯೋ ಆಯ್ಕಿಲ್ಲ ಕಣಪ್ಪ, ಆಯ್ಕಿಲ್ಲ. ಏ ಸುಮ್ಮನೆ ಕಡೆ ತಗೆ, ಮಾತಾಡೋದು ಬೇಡ, ಕತೆ ಆಡೋದು ಬೇಡ. ಏನು ಇವತ್ತು ಒಂದು ದಿವಸ ಇದ್ದವ ಏನೋ. ಹಾಂ ಅಣ್ಣ ಎಷ್ಟು ಸತ್ತಾಯ್ತು ಅಣ್ಣ ನಿಂದು? ಎಷ್ಟು ಸತ್ತಾಯ್ತು?
ಆಯಿತು ಕಣವ, 175 ಸತಿ ಆಯಿತು. 76 ಸತಿ ಆಯಿತು, 176 ಸರಿ ಆಯಿತು, 77 ಸತಿ ಆಗೋಯ್ತು ಕಂದ್ಬಿಡು. ಮಾತಾಡ್ಬೇಡ ಸುಮ್ಮನಿಕವ, ಸುಮ್ಮನಿಕೋ.
ಅದಕ್ಕೆ ನಿಮ್ದು ಎಷ್ಟು ಸತಿ ಆಯಿತು? ಆಯಿತು, ನಾನು 160 ಸತಿ ಆಯಿತು ಕಣವ, 160 ಸತಿ ಬೇದಿ ಆಯಿತು. ಅಯ್ಯೋ ಅಯ್ಯೋ ಎಲ್ಲ ಕೇಳ್ದಂಗೆ ಕೇಳ್ದಂಗೆ ಎಲ್ಲ ಹುಚ್ಕೋತಾ ಕೂತಾರೆ. ಸುಮ್ಮನೆ ಕಳೆದೆ ವಾಸಿ. ಯಾರು ಯಾರು ಇತ್ತಾಗ ಬರೋಕಿಲ್ವಲ್ಲ, ಯಾವ್ದಾರ ಪಂಡಿತರು ಗಿಂಡಿತರು ಕರ್ಕೊಂಡೋಗಿದ್ರು ಹುಷಾರಾಗವ ಹೆಂಗೋ. ಯಾರು ನೋಡಿಲ್ಲ, ಯಾರು ನೋಡಿಲ್ಲ ಕಣ ಹೋಗು. ಎದಳಕ್ಕೂ ಶಕ್ತಿ ಇಲ್ಲ. ಮುಗೀತು ನಮ್ಮ ಕತೆ ಕತೆ ಬಿಡು. ಎಲ್ಲ ಒಮ್ಮಾಯಿ ಕೊಂಟೋಯ್ತೀವಿ ಕಣತ್ತಾಗೆ, ಎಲ್ಲರೂ ಸದೋಗ್ಬಿಡ್ತೀವಿ ಕತೆ. ಇವತ್ತು ಏಟು ಹೊತ್ತಾದ್ರೂ ಉಳ್ಕೊಳಕಿಲ್ಲ ಕತೆ ಬುಡಿಯತ್ತಾಗೆ.
ಮನಿಕೋ ನೀನು ನಿಮ್ಮ ಅವ್ವನ. ನಾನು ಸುಮ್ಮನಿದ್ದವನ್ಗೆ ಶ್ರೀಮಂತ ಶಾಸ್ತ್ರ ಮಾಡಿಸು ನನ್ನ ಮಗಳಿಗೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮನ್ನ ಈ ಪರಿಸ್ಥಿತಿ ತಂದ್ಬಿಟ್ಟೆ. ಹೊಲಕ್ಕೆ ಬಂದು ಮನೆ ಎದ್ದಿ ಮನೆಗೆ ಹೋಗಕ್ಕಾಯ್ತೇನ, ಸುಸ್ತು ಸಂಕಟಾಗಿ ಇಲ್ಲೇ ಬಿದ್ದು ಒದ್ದಾಡಂಗ ಆಯ್ತಾ ಕುಂತದೆ. ಯಾವ ಬುದ್ಧಿ ಕಲ್ತಿದ್ದಿ ನೋಡು.
ಮುಚ್ಕೊ ಮನಿಕೋ.
ಹೇಳಿದೆ ಅವನಿಗೆ, ಹೇಳಿದೆ ಹೆಂಗೆ ಮಾತಾಡೋಣ, ಹಳ್ಳಕ್ಕೆ ಬಿದ್ರೆ ಆಗೊಂದು ಕಲ್ಲು ಅನ್ನಂಗೆ ಹೆಂಗೆ ಹೆಂಗೆ ಮಾತಾಡೋಣ ಕಾಣೆ. ಓಹೋ ಹೋ ಹೋ ಹೋ, ಇದೇನಪ್ಪ ಇದೇನು ಇಷ್ಟ್ರ ಮಟ್ಟ ಕುರಿ ಮಂದೆಗಳು ಕುರಿ ಕುರಿ ಮೇಯಂಗೆ ಮೇಯ್ತಾ ಕೂತಿದ್ರಲ್ಲ, ಮಣ್ಣು ತಿಂತ ಕೂತಿದ್ರಲ್ಲ, ಯಾಕೆ ಇಟ್ಟಿಲ್ವಾ ಮನೇಲಿ? ಅಯ್ಯೋ ದೇವ್ರು ಬರಂಗೆ ಬಂದ್ರಿ ಕನತ್ಕೆ, ದೇವ್ರು ಬರಂಗೆ ಬಂದ್ರಿ. ದೇವರು ನಿಮ್ಗೆ ಒಳ್ಳೇದು ಮಾಡ್ಲಿ ಕಣವ, ನೀವು ದೇವ್ರು ಒಳ್ಳೇದು ಮಾಡಲಿ. ಅಯ್ಯೋ ಅಯ್ಯೋ ಅಯ್ಯೋ, ಏನವ್ವ ಏನು ಭಾಳ ಹೊತ್ತು ದೇವ್ರಿಗೆ ಇವ್ರ ಕೈಯೆಲ್ಲ ಒಳ್ಳೇದು ಮಾಡಿಸ್ತಾ ಇದೀರಲ್ಲ, ಏನು ಸಮಾಚಾರ? ಏನು ಕತ್ತಿ ಮಾಸಿಸಿದ್ರಿ ನನ್ನ ತಂಗಿ ಕಂಡ್ರೆ, ಏನವ ಸಮಾಚಾರ? ಓಹೋ, ಏನು ಕುರಿಗಳು ಮಣ್ಣು ಮೇವು ಮೇಯಂಗೆ ಮಣ್ಣು ತಿಂತ ಕುಂತಿದ್ದೀರಲ್ಲ, ಏನಾಯ್ತು? ಯಾಕೆ ಹಿಂಗೆ ಬಂದು ಮನ್ಗಿದಿರಿ? ಯಾಕೆ ಹಿಂಗೆ ಬಂದು ಮನ್ಗಿದಿರಿ? ಅಯ್ಯೋ ಅದಕ್ಕೆ, ಅಯ್ಯೋ ಅದಕ್ಕೆ ಏನದಕ್ಕೆ ಹೇಳೋದು, ಏನದಕ್ಕೆ ಹೇಳೋದು? ಅಯ್ಯೋ ಅದಕ್ಕೆ ಪಂಡಿತರ ತಕಾರೆ ಕರ್ಕೊಂಡೋಗ್ರ ಅದಕ್ಕೆ. ಅದಕ್ಕೆ ಆಯ್ತಲ್ಲ, ಆಮೇಲೆ ಹೇಳ್ತೀವಿ. ಮೊದಲು ಪಂಡಿತರ ಕರ್ಕೊಂಡೋಗಿ ನಮ್ಮನ್ನ ಹುಷಾರು ಮಾಡೋಕ್ಕೆ, ಇಲ್ಲ ಸತ್ತೋಗ್ಬಿಡ್ತೀನಿ ಕಣದಕ್ಕೆ, ನಿಜಕ್ಕೂ ಇರೋಕ್ಕಿಲ್ಲ ಸತ್ತೋಗ್ಬಿಡ್ತೀನಿ. ನಿಮ್ಮ ಕಾಲ್ಗಾರೆ ಬೀಳ್ತೀನಿ ಕಣಕ್ಕೆ. ನಿಮ್ದು ಅಮ್ಮಯ್ಯ ಆಯ್ಕಿಲ್ಲ, ನಿಮ್ದು ಅಮ್ಮಯ್ಯ ಕರ್ಕೊ ಹೋಗೋದಕ್ಕೆ, ಕರ್ಕೊ ಹೋಗಿ. ಏನು ಮುರಿಯಣ್ಣ, ಏನಪ್ಪ ಏನು ಸಮಾಚಾರ?
ಗುಂಡದ್ಕೆ ಚೆನ್ನಾಗಿದ್ದೀರಾ?
ಓ ಚೆನ್ನಾಗಿವ್ನಿ. ಏನಪ್ಪ ಇವತ್ತು ಅಂದ ಚಂದ ಇಲ್ಲ ಅಂತ ಕೇಳ್ತಾ ಇದೆಯಲ್ಲ?
ಅದಕ್ಕೆ ನಿಮ್ಮ ಕಾಲು ಕಟ್ಕೊತೀನಿ, ನಮ್ಮನ್ನ ಪಂಡಿತರ ಕರ್ಕೊಂಡು ಹೋಗ್ಬಿಟ್ಬಿಟ್ರೆ ಅದಕ್ಕೆ ಸತ್ತೋಗ್ಬಿಡ್ತೀವಿ ಕಣ್ರದಕ್ಕೆ, ಇಲ್ಲ ಅಂದರೆ ಸತ್ತೋಗ್ಬಿಡ್ತೀವಿ, ನಿಜವಾಗ್ಲೂ ಸತ್ತೋಗ್ಬಿಡ್ತೀವಿ.
ಒಳ್ಳೆ ಕೆಲಸ, ಒಳ್ಳೆ ಕೆಲಸ ಕತೆ ನಿಮ್ಮಂತವ್ರು ಇರೋಕ್ಕೆ ಹೋಗ್ಬಿಟ್ರು ಒಳ್ಳೇದು. ಯಾಕೆ ಹಿಂಗೆ ಮಾಡ್ಕೊಂಡ್ರಿ? ಏನು ತಿಂದ್ರಿ? ಏನಪ್ಪ ತಿಂದ್ರಿ? ಏನು ನಾಯಿ ಬಾಳ್ ತಿನ್ಬಿಟ್ರೆ ಹೆಂಗೆ? ಅಯ್ಯೋ ಅಯ್ಯೋ ಅಕ್ಕ, ಆಯ್ತಿಲ್ಲ ಕನಕ, ಆಯ್ತೇನೋ. ನಮ್ಮ ಸೊಸಿಲು ಶ್ರೀಮಂತಕ್ಕೆ ಅಚ್ಚುಕಟ್ಟಾಗಿ ಅಡುಗೆ ಹೆಚ್ಚಾಗಿ ಮಾಡಿಸಿದ್ವ, ಯಾರು ಬರ್ನಿವಲ್ಲ ಅಂದ್ಬಿಟ್ಟು ಅಡ್ಡ ದಿಡ್ಡಿ ಹಾಕೊಂಡು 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 ತಿನ್ಬಿಟ್ಟು ಕನಕ. ಈಗ ನೋಡಿಲಿ ಅಡ್ಡ ದಿಡ್ಡಿ ತಿನ್ಬಿಟ್ಟು ಹಿಂಗೆ ಈ ಪರಿಸ್ಥಿತಿ ಮನಗಿವಿ. ಓಹೋ, ಸೀಮಂತ ಕರೆದ್ರೆ ಅಡುಗೆ ಮಾಡಿದ್ರೆ ಊಟ ಉಂಡ್ಬಿಟ್ಟು ಆಲ್ತಕ್ ತಿನ್ನಕ್ಕಾಯ್ತಿಲ್ವಾ? ಆಲ್ತಕ್ ತಿನ್ನಕ್ಕಾಯ್ತಿಲ್ವ ಹೇಳು? ಏನು ಹೊಲ ಲೋಡ್ ಡ್ರೆಸ್ ಮಾಡಿದ್ದೀರಲ್ಲ ನನ್ನ ತಂಗಿ ಈಗ ಉಳ್ಸಾಳೆ ಹೊಲವ ಎಲ್ಲ ರೋಡ್ ಡ್ರೆಸ್ ಮಾಡಿದ್ದೀರಾ? ನಿಮ್ಮ ಬಾಯಲ್ಲಿ ಇಟ್ಟಾಕ ನಿಮ್ಮ ತಿಥಿ ಮಾಡ, ನಿಮ್ಮ ಅಪ್ಪ ಮಾಡ, ಅದಕ್ಕೆ ಹಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ, ಅದಕ್ಕೆ ಹಂಗೆ ಹೊಟ್ಟೆ ಉರ್ಸಿರಿ ಅಂತ ಬೋದ್ರ ನನ್ನ ತಂಗಿ ಸರಿ ಗಾಳಿ ಬಿಡ್ತಾಳೆ. ಎದೋಗಿ ಆ ಕಡೆಗೆ.
ಅಯ್ಯೋ ಅದಕ್ಕೆ ಹಂಗೆ ಅನ್ಬೇಡಿ ಅದಕ್ಕೆ.
ಯಾವಂದ ನೀನು ಅದಕ್ಕೆ ಅಂತಿದ್ದಿಲ್ಲ, ಯಾರು ನೀನು? ನಿನ್ನ ಮಕ್ವೇ ಕಣೆ, ನಿನ್ ತಿಕ್ವೆ ಕಣೆ, ಯಾರು ನೀನು?
ಅಯ್ಯೋ ಮರಿ ಅಣ್ಣ ಸಾವಂತ ಅಲ್ವಾ?
ಥೂ, ನಿಮ್ಮ ಬಾಳಗ್ ಬೆಂಕಿ
ಅದಕ್ಕೆ ಆಮೇಲೆ ಮಾತಾಡೋಕ್ಕಾಯ್ತದೆ, ಮೊದಲು ಪಂಡಿತರ ಕರ್ಕೊಂಡು ಹೋಗ್ರದಕ್ಕೆ ನಿಮ್ಮ ಕೈ ಮುಗಿತೀನಿ ಕಣದ್ಕೆ.
ಓ, ನೀನು ಎಂತ ನಾಟಗಾರ, ನೀನು ಎಂತ ಕಿತ್ತೋದು ನನ್ನ ಮಗ ಅಂತ ನಂಗೆ ಚಂದ ಗೊತ್ತು. ಇವತ್ತು ಮಾಡಿಸ್ಕೊಂಡು ಮಾಡಿಸ್ಕೊಂಡು ಆಮೇಲೆ ನಮ್ಮನೆ ದೂರ್ತೀಯೇ, ನಮಗೆ ಗೊತ್ತು ಕಲ ನಿನ್ನ ಬುದ್ಧಿ ಅಲ್ಲವ. ನಿನ್ನ ಕೈಲಿ ಎಲ್ಲ ಹೇಳ್ಸ್ಕೋಬೇಕು ನಾವು, ನಿನ್ನ ಕೈಲಿ ಏನು ಹೇಳ್ಸ್ಕೋಬೇಕು? ಸಣ್ಣ ಎಕ್ತಿ ನನ್ನ ಮಗನೇ. ತಂಗಿಗೆ ನೆಮ್ಮದಿ ಕೊಟ್ಟ ಒಂದು ದಿವಸ ನೀನು? ಏ ಇಂದು ಮುಂದದೆಲ್ಲ ಯಾಕದ್ಕೆ ಈಗ ಯಾಕೆ ಹೇಳಿ ತಪ್ಪಾಯ್ತು ಅಂತ ಕೇಳ್ತೆ ಅಲ್ವಾ? ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ ತಗೆ. ಅದಕ್ಕೆ ನಿಮ್ಮ ಕೈ ಮುಗಿತೀನಿ ಕನದಕ್ಕೆ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ. ನಮ್ಮ ಪಂಡಿತರ ಕರ್ಕೊಂಡು ಹೋಗೋದಕ್ಕೆ, ಇಲ್ಲಾರು ಸತ್ತಾಗ್ಬಿಡ್ತೀನಿ ಕರ್ದಕ್ಕೆ, ಸತ್ತಾಗ್ಬಿಡ್ತೀವಿ. ನಿಮ್ಮ ಕೈಗಾರೆ ಬೀಳ್ತೀವಿ, ಕರ್ಕೊ ಹೋಗೋದಕ್ಕೆ ಕರ್ಕೊಂಡೋಗಿ.
ಕರ್ಕೊಂಡು ಹೋಗ್ಬೇಡ್ದ, ನಿಮ್ಗಾರ ಉಪಕಾರ ಮಾಡ್ಬೇಕಾಗಿರೋದು. ಉಪಕಾರ ಮಾಡಿದಾಗ ಅಪಕಾರ ಮಾಡೋದು ನನ್ನ ಮಕ್ಕಳು ನೀವು. ನಿಮ್ಗೆ ಉಪಕಾರ ಮಾಡೋದು ನಮಗೆ ಬರ್ಬಾರ್ದು ಬಂದ್ಬಿಡ್ತದೆ. ಬಿತ್ಕೊಳ್ಳಿ ಬಿತ್ಕೊಳ್ಳಿ, ಸುಧಾರಿಸ್ಕೊಂಡು ಎದ್ದೋಗಿ. ನಾನೇ ನಿಂಗೆ ಸಹಾಯ ಮಾಡಬೇಡ್ದು ಕಣೆ. ಕುರಿ ಕುರಿ ಮಂದಿಯಲ್ಲಿ ಕುರಿಗಳು ಮೇಯ್ತಾವಲ್ಲ, ಹಂಗೆ ಮೇಯ್ತಾ ಕೂತವೆ.
ಬಹಳ ದೂರ ಅಂತಾರೆ ಇವಳಿಗೆ, ಬುಂಡಿ ಅಂತ ಸಾಮಾನ್ಯದೊಳಲ್ಲ.
ಸುಮ್ಮನೆ ಕಳೋ ಮರ ಎತ್ತಾಗೆ, ಏನಾರಿ ಮಾತಾಡಿ ಎತ್ತಾಗೆ.
ಸುಮ್ಕಿರಿ ಸುಮ್ಕಿರಿ, ಒಂದ್ಗಳು ಸುಧಾರಿಸ್ಕೊಂಡು ತಡಾರ್ಕೆ ಎದ್ದು ಹೋಗಾಯ್ತದೆ. ಸುಮ್ಕಿರಿ, ಅವಳನ್ನ ಶ್ವಾಸೆನಾರೇ ಬರ್ನಿವಲ್ಲ, ಅವಳು ಹೆಂಗಿದ್ದಳೋ ಏನೋ ಕಾಣೆ ತಗೆ.
ಅಯ್ಯೋ, ಅವಳು ಏನು ಚೆನ್ನಾಗಿಲ್ವಾ? ಅವಳೇನು ಚೆನ್ನಾಗ ಅವಳೆ? ನಮ್ಮ ಪರಿಸ್ಥಿತಿ ಹಿಂಗೆ ಆಗಿರೋದು. ಅಯ್ಯೋ, ಇದೇನಪ್ಪ ಗಾಚಾರ ಇದು? ಇದೇನು ಗಾಚಾರ? ಎದಳಿ ಎದಳಿ, ಆದಷ್ಟು ಮೆತ್ತಗೆ ಎದ್ದು ಎದ್ದು ನಡೀರಿ ಮನೆಗೆ ನಡೀರಿ. ಇಲ್ಲಿ ಮನೆ ಕಂಡ್ರೆ ಆಡ್ಕೋತಾರೆ, ಎದ್ದು ನಡೀರಿ ನೀವು. ಅಯ್ಯೋ, ಯಾವ ಅಡುಗೆ ಅಂತ ಮಾಡ್ಸದ್ನಪ್ಪ ಇವ್ನು ಬಾಯಲ್ಲಿ ಮುನ್ನಾಕ. ಇವ್ನು ಬರ್ಬಾರ್ದು ಬಂದೋಗ, ಇವ್ನು ಯಾಕೆ ಕೊಟ್ಟೋಗ? ನಾವೆಲ್ಲ ಹಿಂಗೆ ಮಣ್ಣು ಮೂಸಾಗ ಮಾಡ್ಬಿಟ್ನಲ್ಲಪ್ಪ ಇವ್ನು ಬಾಯಲ್ಲಿ ಮುನ್ನಾಕ. ಅದೇನು ಅಡುಗೆ ಮಾಡ್ಸಿದ್ನೋ, ಅದೇನು ಕತೆಯೋ, ಹೋಗತ್ತಾಗೆ.
ನಾನು ಸರಿಯಾಗಿ ಮಾಡ್ಸಿನಿಕ, ಸುಮ್ ಕೂತ್ಕಲೇ. ನಿಮ್ಮ ಹೊಟ್ಟೆಗಳು ಬಿಗ್ಗಿಲ್ದ ನಾನು ಏನ್ಲೇ ಮಾಡನೆ, ಏನು ಮಾಡಣ ಹೇಳು? ಇರೋಳೊಬ್ಳು ಸೊಸೆ ಅಂತ ಜೋರಾಗಿ ಮಾಡಿಸಿದೆ, ತಪ್ಪಾ?
ಕದ್ ಬಿಡಪ್ಪ, ಉಂಕದ್ ಬಿಡು, ತಪ್ಪಿಲ್ಲ ಕತೆ. ಈಗ ಹೆಂಗೆ ಮಾಡೋದು? ಯಾರು ಸುಮಾರು ಸುಧಾರಿಸ್ಕೊಂಡಿದ್ದೀರಿ? ನಡೀರಿ ಬಿರ್ನೆ, ಕರ್ಕೊಂಡು ನಡೀರಿ ಮನೆಗೆ ನನ್ನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.